ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಈ ಒಂದು ಮಿನಿ ವ್ಲಾಗಲ್ಲಿ ನಾನು ಹೇರ್ ಕೇರ್ ಬಗ್ಗೆ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಹೇರ್ ಕೇರ್ ಬಗ್ಗೆ ಅಂತ ಹೇಳಿದರೆ ನಮ್ಮ ಹೇರ್ಸು ತುಂಬ ಸ್ಟ್ರಾಂಗ್ ಆಗಿರಬೇಕು, ಲಾಂಗ್ ಆಗಿರಬೇಕು ಮತ್ತು ಶೈನಿಂಗ್ ಹೇರ್ಸ್ ಬೇಕು ಅಂತ ಹೇಳಿದರೆ ಈ ಟಿಪ್ಸ್ನ ಫಾಲೋ ಮಾಡಿದ್ರಿ ಅಂತ ಹೇಳಿದರೆ ನಮ್ಮ ಹೇರ್ಸು ತುಂಬ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿ ಮತ್ತು ಸ್ಟ್ರಾಂಗು ಲಾಂಗಾಗಿ ತುಂಬ ಚೆನ್ನಾಗಿರುತ್ತೆ. ಈ ಹೇರ್ ಪ್ಯಾಕ್ನ ಹಳೆಯ ಕಾಲದಿಂದಲೂ ಸಹ ಯೂಸ್ ಮಾಡ್ತಾ ಇದ್ದಾರೆ. ಅಂದರೆ ಅಜ್ಜಿಯರು, ಅಮ್ಮಂದಿರು ಎಲ್ಲರೂ ಯೂಸ್ ಮಾಡಿರೋದ್ರಿಂದ ಇದ್ರ ಬೆನಿಫಿಟ್ ಅವ್ರಿಗೂ ಕೂಡ ತೊಗೊಂಡಿದ್ದಾರೆ. ನಾವು ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀವಿ ಈ ಟಿಪ್ಸ್ನ. ಹಾಗಾಗಿ ಹೇರ್ಸು ತುಂಬ ಚೆನ್ನಾಗಿರೋಕ್ಕೆ, ಲಾಂಗ್ ಹೇರ್ಸು, ಸ್ಟ್ರಾಂಗ್ ಹೇರ್ಸು ಮತ್ತು ಶೈನಿಂಗ್ ಹೇರ್ಸು, ಮೇಯ್ನಾಗಿ ಹೇರ್ ಫಾಲ್ ಕಂಟ್ರೋಲ್ ಮಾಡಲಿಕ್ಕೆ ಅಂತಲೇ ಹೇಳಿ ಈ ಟಿಪ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ಇದರಿಂದ, ತುಂಬ ಬೆನಿಫಿಟ್ ಇದೆ ಹೇರ್ಸ್ಗೆಲ್ಲ. ಈ ವಿಡಿಯೋ ಫುಲ್ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂದ್ಕೊತೀನಿ. ಫುಲ್ ವಿಡಿಯೋ ಯೂಟ್ಯೂಬ್ ಲಿಂಕ್ ಇರುತ್ತೆ, ಹೋಗಿ ಯೂಟ್ಯೂಬ್ ಲಿಂಕಲ್ಲಿ ನೋಡಿ. ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ.